Maharashtra ದಲ್ಲಿ ಆತಂಕವನ್ನ ಹುಟ್ಟಿಸಿದ ಹೊಸ ಡೆಡ್ಲಿ ಸೋಂಕು. Maharashtra ದಲ್ಲಿ ಆತಂಕಕ್ಕೆ ಕಾರಣವಾಗಿದೆ ಹೊಸ ಡೆಡ್ಲಿ ಸೋಂಕು. ನೂರ ಹನ್ನೊಂದು ಮಂದಿಗೆ Guillain-Barré Syndrome ಅಂದ್ರೆ ಜಿಬಿಎಸ್ ಜೀರ್ಣಾಂಗ ವ್ಯೂಹದ ಸೋಂಕಿನಿಂದ ಈ ಒಂದು ಸಮಸ್ಯೆ ಉಂಟಾಗುತ್ತೆ. ಜಿಬಿಎಸ್ ಸೋಂಕಿಗೆ Pune ಯಲ್ಲಿ ನಲವತ್ತೊಂದು ವರ್ಷದ ವ್ಯಕ್ತಿ ಈಗಾಗಲೇ ಸಾವನ್ನಪ್ಪಿದ್ದಾರೆ. ಮೃತ ವ್ಯಕ್ತಿ ವೃತ್ತಿಯಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಆಗಿದ್ರು. ಇನ್ನು Maharashtra ದಲ್ಲಿ ಈ ಸೋಂಕಿನಿಂದ ಬಳಲ್ತಾ ಇರುವವರ ಸಂಖ್ಯೆ ನೂರ ಹನ್ನೊಂದಕ್ಕೆ ಏರಿಕೆಯಾಗಿದೆ. ಆತಂಕಕ್ಕೆ ಕಾರಣವಾಗಿದೆ ಈ ಸೋಂಕು. ಜಿಬಿಎಸ್ನಿಂದ ಏನಾಗುತ್ತೆ? ಜಿಬಿಎಸ್ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಕುಗ್ಗಿಸುತ್ತಾ ಹೋಗುತ್ತೆ. ನರಮಂಡಲದ ಅಸ್ವಸ್ಥತೆಗೂ ಕೂಡ ಇದು ಕಾರಣವಾಗುತ್ತೆ. ಸೋಂಕಿನಿಂದ ಕೈಕಾಲುಗಳ ಚಲನವಲನದ ಮೇಲೆ ಪರಿಣಾಮ ಬೀರುತ್ತೆ. ಸೋಂಕಿನಿಂದ ಪಾರ್ಶ್ವವಾಯು ಕೂಡ ಆಗುವ ಸಾಧ್ಯತೆ ಇದೆ. ಹಾಗಿದ್ರೆ ಈ ಒಂದು ಜಿಬಿಎಸ್ ರೋಗದ ಗುಣಲಕ್ಷಣಗಳೇನು? ಕೈಕಾಲುಗಳಲ್ಲಿ ಜೋಮ್ ಹಿಡಿಯೋದು, ಶಕ್ತಿಹೀನತೆ, ವಾಕರಿಕೆ, ವಾಂತಿ, ಹೊಟ್ಟೆ ನೋವು, ಅತಿಸಾರ ಇರುತ್ತೆ. ನಡೆಯೋದಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿಗೆ ದೇಹವನ್ನ ದೂಡುತ್ತೆ. ನುಂಗಲು ಕೂಡ ಕಷ್ಟವಾಗುತ್ತೆ. ದೃಷ್ಟಿ ಸಮಸ್ಯೆಯಾಗಿ ಎರಡೆರಡಾಗಿ ಕಾಣಿಸುವ ಸಾಧ್ಯತೆ ಇದೆ. Low B P, high B P, ಉಸಿರಾಟದ ಸಮಸ್ಯೆ ಉಂಟಾಗುತ್ತೆ. ಇದೆಲ್ಲವೂ ಕೂಡ ಈ ಜಿಬಿಎಸ್ ಸೋಂಕಿನ ಒಂದಷ್ಟು ಸಿಂಪ್ಟಮ್ಸ್. ಈ ರೀತಿಯ ಒಂದು ಸಿಂಪ್ಟಮ್ಸ್ ಕಂಡು ಬಂದ್ರೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಈಗಾಗಲೇ ಸೂಚನೆಯನ್ನ ಸಹ ಕೊಡಲಾಗಿದೆ. ಈ ಜಿಬಿಎಸ್ ಸೋಂಕಿನಿಂದ Maharashtra ದಲ್ಲಿ ನಲವತ್ತೊಂದು ವರ್ಷದ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದ್ದಾರೆ ಕೂಡ. ಆತಂಕ ಹೆಚ್ಚಾಗ್ತಾ ಇದೆ.